Sundara.
Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಂತ ಹೇಳಿ ನಿಮಗೆ ತಂಬ್ಲೈನ್ ನೋಡಿ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ ಅವ್ರು ಹೋಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ನಂದು ಎಲ್ಲ ಕೆಲಸಗಳನ್ನು ಮುಗಿಸಿ ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಿದ್ದೆ. ಇವತ್ತು ಒಂದು ಮದುವೆ ಕೂಡ ಇತ್ತು ಅಂತ ಹೇಳಿ ಮದುವೆ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನಿಮಗೆ ಪೂರ್ತಿ ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಕೂಡ ರೆಡಿಯಾಗಿ ಹೊರಟು. ನಾ ಹೇಗೆ ಕಾಣಿಸ್ತಿದ್ದೀನಿ ಈ ಲುಕ್ಕಲ್ಲಿ ಅಂತ ಹೇಳಿ ನನಗೆ ತಿಳಿಸಿ. ಇನ್ನು ಹಾಗೇ ಹೊರಟು ಟೈಮ್ ಆಯಿತು ಅಂತ ಅರ್ಜೆಂಟ್ ಮಾಡ್ತಿದ್ರು ಅಂತ ನಮ್ಮ ಯಜಮಾನ್ರು. ನಾವು ಕೂಡ ಇವಾಗ ಹೊರಟು. ಮದುವೆ ಇರೋದು ಹುಣಸೂರಲ್ಲಿ. ಹಂಗೆ ಹೋಗ್ತಾ ನಾವು ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡು ಹೋದೋ. ಇನ್ನು ಅದಾದಮೇಲೆ ಚೌಟ್ರಿ ಕೂಡ ಬಂತು. ಇದು ನಮಗೆ ಗೊತ್ತಿರೋರ್ದು ಮದುವೆ, ಅಲ್ಲಿ ಊರಿನ ಕಡೆದು. ಇನ್ನು ಮದುವೆಗೆ ಬಂದು ಇಲ್ಲಿ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ನಾವು ಬರಬೇಕಾದ್ರೆ ಮನೆಯಿಂದನೇ 10:30 ಆಗಿತ್ತು. ಇಲ್ಲಿಗೆ ಬರಬೇಕಾದ್ರೆ ಟೈಮ್ ಆಗಿತ್ತು. ಕೈಗೆಲ್ಲರೂ ಹಾಲು ಬಿಡ್ತಿದ್ರು. ನಾವು ಕೂಡ ಸ್ವಲ್ಪ ಹೊತ್ತು ಕೂತಿದ್ದು. ಹುಡುಗ ಹುಡುಗಿಗೆ ವಿಶ್ ಮಾಡಿ ಹಾಗೆಯೇ ಅವರು ಫೋಟೋಶೂಟ್ ಮಾಡಿಸಿದ್ರು. ಅದೆಲ್ಲನೂ LEDಲಿ ಪ್ಲೇ ಮಾಡ್ತಿದ್ರು. ಅದನ್ನ ನೋಡ್ಕೊಂಡು ಕೂತಿದ್ದು. ಊಟಕ್ಕೆ ಮಾತ್ರ ಸಖತ್ ರಶ್ ಇತ್ತು ಅಂತ ಹೇಳಿ ಆಮೇಲೆ ಊಟಕ್ಕೆ ಹೋದೋ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಎಲ್ಲ ಊಟ ಮುಗಿಸ್ತು. ಅಲ್ಲಿ ನಮಗೆ ಅಮ್ಮ ಮತ್ತು ಚಿಕ್ಕಮ್ಮ, ಅಜ್ಜಿ ಎಲ್ಲರೂ ಕೂಡ ಬಂದಿದ್ದರು. ನಮಗೆ ಊಟದ ಹಾಲಲ್ಲಿ ಸಿಕ್ಕಿದ್ರು. ಅವರು ಬೇಗನೆ ಬಂದು ಅಲ್ಲಿ ಹುಡುಗ ಹುಡುಗಿಗೆಲ್ಲ ವಿಶ್ ಮಾಡಿಬಿಟ್ಟು ಅವರು ಊಟಕ್ಕೆ ಹೋಗ್ಬಿಟ್ಟಿದ್ರು. ರಶ್ ಇರೋದ್ರಿಂದ ನಮಗೆ ಸಿಕ್ಕಿರಲಿಲ್ಲ. ಅದಾದಮೇಲೆ ನಾವು ಊಟ ಎಲ್ಲ ಮುಗಿಸಿ ಆಚೆ ಬಂದು ಆಮೇಲೆ ಅವರು ಕೂಡ ಸಿಕ್ಕಿದ್ರು. ಇಲ್ಲಿ ಅಮ್ಮ ಚಿಕ್ಕಮ್ಮ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ನಾವು ಅಲ್ಲಿಂದ ಹೊರಟು. ಹೋಗ್ತಾ ಹಂಗೇನೆ ಕಬ್ಬನ್ನ ಕುಡಿಯೋಣ ಅಂತ ಹೇಳಿ ಕಬ್ಬಿನ ಜ್ಯೂಸ್ ಕುಡಿಯೋ ನಿಲ್ಲಿಸಿದ್ರು. ಅಲ್ಲಿ ಇಬ್ಬರು ಕೂಡ ಜ್ಯೂಸ್ ಕುಡಿದು ಅಲ್ಲಿಂದ ನಾವು ಕೆ ನಗರಕ್ಕೆ ಬಂದು ನನ್ನ ತಂಗಿ ಮನೆಗೆ ಅಂತ ಹೇಳಿ ಅಲ್ಲಿ ಅವಳಿಗೆ ಸ್ವಲ್ಪ ಹಣ್ಣುಗಳು ಹಂಗೇನೆ ಜ್ಯೂಸ್ ತೊಗೊಬಂದರು ನಮ್ಮ ಮನೆಯವರು. ಅದನ್ನು ಕೂಡ ತಗೊಂಡು ಇವಾಗ ಅವಳ ಮನೆಗೆ ಬಂದು ಇನ್ನು ಅವರು ಕೂಡ ನಮ್ಮನ್ನೇ ಕಾಯ್ತಾಯಿದ್ರು. ನನ್ನ ತಮ್ಮ ಕೂಡ ಬಂದಿದ್ದ, ಅಲ್ಲೇ ಅವಳ ಮನೇಲೇ ಇದ್ದ. ಅವ್ರು ನಮಗೆ ಫೋನ್ ಮಾಡಿ ಫೋನ್ ಮಾಡಿ ಅವನು ಊರಿಗೆ ಹೋಗಬೇಕು ಅಂತ ಹೇಳಿ ಇನ್ನು ಅವ್ರು ಬಂದಮೇಲೆ ಅವ್ರು ಕೇಕ್ ಕಟಿಂಗ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ರು. ನಾವು ಹೋದೋ. ಇನ್ನು ಹೋಗಿ ಅಲ್ಲೊಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಕೂತಿದ್ದು ರೆಸ್ಟ್ ಮಾಡಿ ಅದಾದಮೇಲೆ ಕೇಕ್ ಕಟಿಂಗ್ ಮಾಡೋಣ ಅಂದ್ಕೊಂಡು. ಇದು ನಮ್ಮದು 8ನೇ ವರ್ಷದ್ದು anniversary. ತುಂಬಾ ಸ್ಪೆಷಲ್ ಆಗೇ ಇತ್ತು ಈ ವರ್ಷ ಅಂತಲೇ ಹೇಳ್ಬೋದು. ಇನ್ನು ಅಪ್ಪನ ಮಾತ್ರ ಕರ್ಕೊಂಡೋಗಿರಲಿಲ್ಲ. ಅವನಿಗೆ ನಾವು ಇಲ್ಲಿಗೆ ಬರ್ತೀವಿ ಅಂತ ಪ್ಲ್ಯಾನ್ ಏನೂ ಇರಲಿಲ್ಲ. ಮದುವೆ ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ದು. ಅವರು ಅಲ್ಲಿಗೆ ಕಾಲ್ ಮಾಡಿದ್ರು ತಂಗಿ ಮತ್ತು ತಮ್ಮ.
ಇನ್ನು ಅವ್ರು ಕಾಲ್ ಮಾಡಿದ್ರಲ್ಲ ಅಂತ ಹೇಳಿ ಹೋದೋ. ಈ ಬೇಸಿಗೆ ಟೈಮಲ್ಲಿ ಅವನ ಬಿಸಿಲು ಅಷ್ಟು ದೂರ ಬೇಡ ಅಂದ್ಕೊಂಡು ಕರ್ಕೊಂಡು ಹೋಗಲಿಲ್ಲ. ಪಾಪ ತುಂಬಾ ಮಿಸ್ ಮಾಡಿಕೊಂಡು ಅವನನ್ನು ಅಲ್ಲಿ. ಅವರು ಕೂಡ ಅಪ್ಪನೂ ಕರ್ಕೊಂಡು ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದ್ರು. ನಮ್ಗೆ ಇಲ್ಲಿಗೆ ಬರ್ದದ್ದು ಗೊತ್ತಿರಲಿಲ್ವಲ್ಲ, ಹಂಗಾಗಿ ಬೇಡ ಅಂದ್ಕೊಂಡು ಬಿಟ್ಟು ಬಂದಿದ್ದು ಅಲ್ಲೇ. ತುಂಬಾ ಖುಷಿ ಆಯಿತು. ನಾವು ಐದೇ ಜನ ಇದ್ದಿದ್ದು, ತಂಗಿ, ತಂಗಿ ಗಂಡ, ತಮ್ಮ ಮತ್ತು ನಾವಿಬ್ಬರು. ಚೆನ್ನಾಗಿ celebration ಎಲ್ಲ ಆಯಿತು. ಹಾಗೇ ಮಧ್ಯೆ ಮಧ್ಯೆ ಕ್ಲಿಪ್ಸ್ಗಳನ್ನು ಕೂಡ ಹಾಕಿದ್ದೀನಿ, ಫೋಟೋ ಕ್ಲಿಪ್ಸು ನೋಡ್ಕೊಳ್ಳಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇನ್ನು ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಮಾತುಕತೆಯನ್ನು ಆಡಿಕೊಂಡು ತುಂಬಾ ಟೈಮ್ ಸ್ಪೆಂಡ್ ಮಾಡ್ದು ಅಂತಲೇ ಹೇಳ್ಬೋದು. ನಾವು ಅವ್ರ ಮನೆಗೆ ಹೋಗಿದ್ದು ಒಂದು 2 ಗಂಟೆ 2:30ಗೆಲ್ಲ ಹೋದವು. ಇಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂದು 4 ಗಂಟೆ ಇದ್ದು ಒಂದು 2 ಅವರು ನಮಗೂ ಕೂಡ ರೆಸ್ಟ್ ಮಾಡ್ದಂಗೆ ಆಯಿತು. ತುಂಬಾ ಖುಷಿ ಆಯಿತು ಮಾತ್ರ. ಇನ್ನು ಅದಾದಮೇಲೆ ತರಲೆ ತಮಾಷೆಗಳು ಮಾಡಿಕೊಂಡು ಲಾಸ್ಟಲ್ಲಿ ಹೋಗೋಣ ಅಂತ ಹೇಳಿ ಹೊರಟು ಇನ್ನು ಆಚೆಗೆ ಬಂದು ಆಚೆಲೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಹಾಗೇನೆ ಇನ್ನು ಕೇಕು ಕಟ್ ಮಾಡಿದ್ವಲ್ಲ, ಇನ್ನು ನಾವು ಕೂಡ ಊರಿಗೆ ಬಂದುಬಿಡ್ತಿದ್ವು. ಅವರು ಅಲ್ಲಿ ಅಮ್ಮನ ಮನೆಗೆ ಹೋಗ್ತಿದ್ರು. ಇಲ್ಲ ಅಪ್ಪನ ಕರ್ಕೊಂಡು ಬಂದಿರಲಿಲ್ವಲ್ಲ, ಹಾಗಾಗಿ ಅವ್ರಿಗೆ ಕೇಕೆಲ್ಲ ಪಾರ್ಸಲ್ ಮಾಡ್ತಾಯಿದ್ರು ಬಾಕ್ಸ್ಗೆ ಹಾಕಿ. ಇನ್ನು ಸರಿ ಅಂತ ಹೇಳಿ ಅಲ್ಲಿಗೂ ಕೂಡ ಅಮ್ಮನಿಗೂ ಕೂಡ ಕೇಕ್ ತೊಗೊಂಡು ಅಲ್ಲಿಂದ ಎಲ್ಲರೂ ಕೂಡ ಹೊರಟು. ಅವರು ನನ್ನ ತಮ್ಮ ಹಿಂದ್ಗುಟ್ಲೆ ಬಂದ, ನಮಗೆ ಊರಿಗೆ ಹೋಗ್ತೀನಿ ಅಂತ ಹೇಳಿ ನಾವು ನಮ್ಮೂರಿಗೆ ಬಂದು. ಇನ್ನು ಮನೆಗೆ ಬಂದಮೇಲೆ ಅಪ್ಪನ ಬಿಟ್ಟು ಹೋಗಿದ್ನಲ್ಲ, ಅವ್ನು ಬಂದ ತಕ್ಷಣ ಅಮ್ಮ ಅಂದ್ಕೊಂಡು ಓಡಿ ಬಂದ. ಸಖತ್ ಬೇಜಾರಾಯಿತು ನಾನು ಅವನನ್ನು ಬಿಟ್ಟೋಗಿದ್ದು. ನನಗೆ ಗೊತ್ತೇ ಇರಲಿಲ್ಲ ಅಲ್ಲಿಗೆ ಹೋಗ್ತೀವಿ ಅಂತ ಹೇಳಿ, ಗೊತ್ತಿದ್ದರೆ ಕರ್ಕೊಂಡು ಹೋಗ್ತಿದ್ದೆ. ಅಮ್ಮವರೆಲ್ಲ ಬಿಸಿಲು ಬೇಡ, ಸುಮ್ಮನೆ ಬೇಸಿಗೆ ಟೈಮಲ್ಲಿ ಅವ್ನಿಗೆ ಬೀಗ ಮುಡಿ ಬೇರೆ ಕೊಟ್ಟಿದ್ದೀವಲ್ಲ, ತಲೆ ಸುಡುತ್ತೆ ಅಂದರು ಅಂತ ಹೇಳಿ ಬಿಟ್ಟು ಬಂದೆ. ಇನ್ನು ಅದೆಲ್ಲ ಆದಮೇಲೆ ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಾದಮೇಲೆ ಇನ್ನು ಸಂಜೆಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಿದ್ದೆ. ಇದಕ್ಕೆ ಏನಿಲ್ಲ, ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ಬಿಟ್ರೆ ಬೇಗನೆ ಆಗೋಗುತ್ತೆ ಈ ಸ್ವೀಟ್ ಅಂತಲೇ ಹೇಳ್ಬೋದು. ಇದು ಹಾಲು ಒಂದು ಅರ್ಧ ಲೀಟ್ರ್ ಹಾಲಿಗೆ ನಾನು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಒಡೆಯೋ ಥರ ಮಾಡ್ಕೊಂಡಿದ್ದೀನಿ. ಈ ಒಡೆಸ್ಕೊಂಡಿರುವಂಥ ಹಾಲನ್ನು ಗ್ಯಾಸ್ ಸ್ಟವ್ ಮ್ಯಾಕಿಟ್ಟು ಅದು ಸ್ವಲ್ಪ ಗಟ್ಟಿಯಾಗೋವರೆಗೆ, ಆ ನೀರಿನ ಅಂಶ ಎಲ್ಲ ಸೀಯೋವರೆಗೆ ಅದನ್ನು ಬೇಯಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಅದು ತೆಳುವಾದಮೇಲೆ ಅದಕ್ಕೆ ಒಂದು 2 ಸ್ಪೂನ್ ಸಕ್ಕರೆ ಹಾಗೆಯೇ ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದು ನೀರೆಲ್ಲ ಸೀದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಷ್ಟಾದಮೇಲೆ ಒಂದು ಪ್ಲೇಟ್ಗೆ ತುಪ್ಪನ ಸವರಿ ನಾವು ಅಲ್ಲಿ ಈ ಥರ ಮಾಡ್ಕೊಂಡಿರುವಂತಹ ಪ್ಯಾಟರ್ನ ಆ ಪ್ಲೇಟ್ ಮ್ಯಾಕ್ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡಬೇಕು. ನಮ್ಗೆ ಯಾವ ಥರ ಬೇಕೋ ಆ ಥರ ಎಷ್ಟಾಗುತ್ತೆ ಅಷ್ಟು ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಬಿಸಿ ಇದ್ವಾಗಲೇ ಸ್ವಲ್ಪ ಕಟ್ ಮಾಡಿಬಿಟ್ರೆ ಈ ಸ್ವೀಟ್ ರೆಡಿಯಾಗೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ಇದನ್ನು ಬೇಕಾದ್ರೆ ಹೊಡೆದಿರೋ ಹಾಲಿಂದನೂ ಮಾಡ್ಬೋದು. ಸುಮ್ಮನೆ ವೇಸ್ಟ್ ಅಂತ ಆಚೆಗೆ ಹಾಕೋ ಬದಲಿಗೆ ಈ ಸ್ವೀಟನ್ನ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕಟ್ ಮಾಡಾದಮೇಲೆ ಸ್ವಲ್ಪ ಅದು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ನಮಗೆ ಇಲ್ಲ ಸ್ಪೂನಲ್ಲಿ ಬೇಕಾದರೂ ತೊಗೊಂಡು ತಿನ್ಬೋದು. ನಮ್ಗೆ ಯಾವ ಶೇಪ್ ಬೇಡ ಹಂಗೇ ತಿಂತೀವಿ ಅಂದರೆ ಈ ಥರ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಕಟ್ ಮಾಡಿಕೊಂಡ್ರೆ ಈ ಥರ ಶೇಪಲ್ಲಿ ಕೂಡ ಬರುತ್ತೆ. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.
ಎಷ್ಟು ಸಾಫ್ಟ್ ಆಗಿರುವಂಥ,
ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ತಿಳಿಸಿ. ಹಾಗೆಯೇ ಈ ಸ್ವೀಟ್ನ ಒಮ್ಮೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.
ಜೆಲ್ಲಿ ಜೆಲ್ಲಿ ಆಗಿರುವಂಥ ಸ್ವೀಟ್ ನೋಡಿ.
Thank you for watching.